Hi hello friends, ನಮಸ್ಕಾರ. ಬನ್ನಿ, ನಾನು ಇವತ್ತು ನಿಮಗೆ ಒಳ್ಳೆ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ ಆಲೂ ಕುರ್ಮ. ಆಲೂ ಕುರ್ಮ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಇದು ಆಲೂ ಕುರ್ಮ ಚಪಾತಿದಲ್ಲಾದರೂ ತುಂಬ ಚೆನ್ನಾಗಿ ಬರುತ್ತೆ, ಪೂರಿದಲ್ಲಾದರೂ ಚೆನ್ನಾಗಿ ಬರುತ್ತೆ, ದೋಸೆ ಹಾಗೂ ರೊಟ್ಟಿಲೂ ಕೂಡ ತುಂಬ ಸ್ಪೈಸಿಯಾಗಿ ಇರುತ್ತೆ. ಅದು ಹೇಗೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಯಾಕೆ ತಡ ಮಾಡ್ತೀರಾ ನೋಡಿ. ಈಗ ನಾನು ಒಂದು ಪ್ಯಾನ್ಗೆ 3 ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು ನೋಡಿ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ನೋಡಿ, ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಆಲೂ ಕುರ್ಮನ ಯಾರೆಲ್ಲ ಮನೇಲಿ ಟ್ರೈ ಮಾಡಿಲ್ವೋ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಎಣ್ಣೆ ಬಿಸಿಯಾದ ನಂತರ ನಾನು ಸ್ವಲ್ಪ ಕರಿಬೇವು ಹಾಗೂ 1 ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಮಾತ್ರ ಮಿಸ್ ಮಾಡಬೇಡಿ. ಹಾಗೂ 1 ಕಪ್ ಆಗುವಷ್ಟು ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಕಪ್ ಅಂದರೆ ಮೀಡಿಯಮ್ ಆಗಿ ಅಂದರೆ 2 ಈರುಳ್ಳಿ ಅಂತಲೇ ಹೇಳ್ಬೋದು. ಹಾಗೂ 1 ಚಕ್ರ ಮೊಗ್ಗನ್ನು ಚಿಕ್ಕ ಚಿಕ್ಕದಾಗಿ ಮುರ್ಕೊಂಡು 2 ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ನಾನು ಎಲ್ಲ ಗ್ರೇವಿದಲ್ಲೂ ಪಲಾವ್ ಎಲೆ ಹಾಗೂ ಚಕ್ರ ಮೊಗ್ಗನ್ನು ಹಾಕ್ಕೊಳ್ತಿದ್ದೀನಿ ಅಂದರೆ, ಆ ಫ್ಲೇವರ್ ಕೂಡ ನಿಮಗೆ ಆ ಫ್ಲೇವರ್ ಇಲ್ಲದೇ ನೀವು ಊಟನೇ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಯಾವುದೇ ರೆಸಿಪಿ ಮಾಡಿದರೂ ಕೂಡ ಚಕ್ರ ಮೊಗ್ಗು ಹಾಗೂ ಪಲಾವ್ ಎಲೆ ಮಿಸ್ ಮಾಡದೆ ಹಾಕಿ, ಅದು ಎಕ್ಸ್ಟ್ರಾ ಫ್ಲೇವರ್ ಕೂಡ ನಿಮಗೆ ಕೊಡುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಾಕಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು. ಈಗ ನಾನಿಲ್ಲಿ 1 ಕಪ್ ಆಗುವಷ್ಟು ಬಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬಟಾಣಿಯನ್ನು ನಿಮಗೆ ಕನಿಷ್ಠ ಅಂದರೆ ಬಿಸಿ ನೀರಲ್ಲಿ ಹಾಕಿದರೆ ಒಂದು 2 ಅವರ್ ಆದರೂ ಬೇಕು ಅದು ನೆನಿಲಿಕ್ಕೆ. ನೀವು ತಣ್ಣಗಿರೋ ನೀರಲ್ಲಿ ಹಾಕಿದರೆ ಬೇಗ ನೆನೆಯೋದಿಲ್ಲ. ನೀವು ಅಕಸ್ಮಾತ್ ಬಟಾಣಿ ಇದೆ ನಾನು ನಾಳೆ ರೆಸಿಪಿ ಮಾಡ್ತೀನಿ ಅಂದರೆ ನೀವು ನೈಟೇ ನೆನೆ ಹಾಕ್ಕೊಂಡ್ಬಿಡ್ಬೇಕು. ನಾನು ಇಲ್ಲಿ 3 ಅವರ್ ಇದು ಬಟಾಣಿಯನ್ನು ಬಿಸಿನೀರಲ್ಲಿ ಹಾಕಿ ನೆನೆ ಇಟ್ಟಿದ್ದೆ. ಸೊ ಈಗ 1 ಕಪ್ ಅದನ್ನು ತೊಗೊಳ್ತಾ ಇದ್ದೀನಿ. ಬಟಾಣಿ ಮಿಸ್ ಮಾಡದೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಆಲೂ ಕುರ್ಮ ಮಾತ್ರ. ನೋಡಿ, ಈಗ ಚೆನ್ನಾಗಿ ಬಟಾಣಿ ಹಾಕಿದ ತಕ್ಷಣ ಅವು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯ್ಕೊಳ್ಬೇಕು. ಯಾಕೆಂದರೆ ನೀರಲ್ಲಿ ಅಷ್ಟು ಚೆನ್ನಾಗಿ ನೆಂದಿರೋದಿಲ್ಲ. ಮೀಡಿಯಮ್ ಆಗಿ ಒಂದು 70% ನೀರಲ್ಲಿ ನೆಂದಿರುತ್ತೆ. ಇನ್ನೊಂದು 30% ಬೇಗ ಬೇಯಬೇಕಂದ್ರೆ ಸ್ವಲ್ಪ ಎಣ್ಣೆಯಲ್ಲಿ ಕನಿಷ್ಠ ಅಂದರೆ ಒಂದು 5 ನಿಮಿಷನಾದರೂ ಎಣ್ಣೆಯಲ್ಲಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ನೀವೇ ನೋಡ್ತಿರ್ಬೋದು. ಅದಕ್ಕೆ ನಾನೀಗ ರುಬ್ಬಿರುವಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಏನು ಹಾಕಿದ್ದೀನಿ ಅಂದರೆ 3 ಟೊಮೆಟೊ ಹಾಗೂ ಒಂದು ಅರ್ಧ ಬಟ್ಟಲು ಕೊಬ್ಬರಿ ಹಾಗೂ ಒಂದು ಚಕ್ಕೆ, ಒಂದು 2 ಲವಂಗವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಗಾತ್ರದ 3 ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊನ ಮಿಸ್ ಮಾಡಬೇಡಿ. ಜಾಸ್ತಿ ಕೊತ್ತಂಬರಿ ಹಾಕ್ಕೊಳ್ಳೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಕೊತ್ತಂಬರಿ ಜಾಸ್ತಿ ಊಟ ಮಾಡೋದ್ರಿಂದ ಮಂಡಿ ನೋವು, ಕಾಲು ನೋವು ಬರುತ್ತೆ, ಅದು ಜಾಸ್ತಿ ವಾಯ ಅಂತಾರೆ. ಹಾಗಾಗಿ ನಾನು ಕೊತ್ತಂಬರಿಯನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಕಡಿಮೆ ಯೂಸ್ ಮಾಡ್ತೀನಿ. ಅದಕ್ಕೆ ನಾನೀಗ 3 ಟೊಮೆಟೊ, ಒಂದು ಅರ್ಧ ಬಟ್ಲು ಕೊಬ್ಬರಿ ಹಾಗೂ ಒಂದು ಚಕ್ಕೆ, ಒಂದೆರಡು ಲವಂಗವನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ರುಬ್ಬಿರೋಂಥ ಮಸಾಲೆನ ಹಾಕಿ ಇದು ಚೆನ್ನಾಗಿ ಎಣ್ಣೆ ಬಿಡೋ ಥರ ನೀವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಹಸಿ ವಾಸನೆ ಇದ್ದರೆ ಖಂಡಿತವಾಗ್ಲೂ ಆಲೂ ಕುರ್ಮ ಚೆನ್ನಾಗಿ ಬರೋದಿಲ್ಲ, ರೆಸಿಪಿ ಕೂಡ ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ನೀವು ಎಣ್ಣೆ ಬರೋ ಥರ ಚೆನ್ನಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಬೇಯಿಸ್ಕೊಂಡಿರುವಂತಹ ಆಲೂ ಕುರ್ಮಕ್ಕೆ ನಾನು ಈಗ 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ನೀರನ್ನು ಎಷ್ಟು ಹಾಕ್ತೀನಿ ಅದರ ಅಳತೆ ಮೇಲೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಖಾರವನ್ನು ನಿಮಗೆ ಖಾರ ಕಡಿಮೆ ಬೇಕಾದರೆ 1 ಸ್ಪೂನ್ ಆದರೂ ನೀವು ಖಾರವನ್ನು ಹಾಕ್ಕೊಳ್ಬೋದು. ಈಗ ಖಾರವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಹಾಕಿದ ನಂತರನೂ ನೀವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಅದು ಖಾರದ ಪುಡಿ ಕಾಚ್ ಕಾಚ್ ಅನಿಸುತ್ತೆ, ಇಲ್ಲ ಬರೀ ಖಾರದ ಪುಡಿನೇ ಅನಿಸುತ್ತೆ. ಹಾಗಾಗಿ ಒಂದು 2 ನಿಮಿಷ ಒಂದು ಕುದಿ ಬಂದಮೇಲೆ ಈಗ 1 ಕಪ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ.
ಅರ್ಧ ಗಂಟೆಗೆ ಅಡಿಗೆ.
ಮೊಸರು ಹಾಕೋದ್ರಿಂದ ನಿಮಗೆ ಒರ್ಜಿನಲ್ ಫ್ಲೇವರ್ ಬರುತ್ತೆ ಆಲೂ ಕುರ್ಮಾದು. ಹಾಗಾಗಿ ನಾನು 1 ಕಪ್ ಮೊಸರನ್ನು ಹಾಕ್ತಾ ಇದ್ದೀನಿ, ನೀವೇ ನೋಡ್ತಿರ್ಬೋದು.
4,000 ತಾಸು ಹೋಗ್ಲಿ ಬಿಡಮ್ಮ, ಜೊತೆ.
ಇವತ್ತು 1000 ಆಗೈತಿ ವಾಚ್ ಅವರ್ಸ್.
ಮೊಸರನ್ನು ಹಾಕಿ ಚೆನ್ನಾಗಿ ಒಂದು 2 ನಿಮಿಷ ನೀವು ಈ ಥರ ಫ್ರೈ ಮಾಡ್ತಾನೆ ಇರಬೇಕು.
3000 ಕಂಪ್ಲೀಟ್ ಫಿನಿಶ್.
ಅದೆಲ್ಲ ಮೊಸರು ಗಂಟಿಲ್ಲದಂತೆ ಚೆನ್ನಾಗಿ
ಬಿಡಂಗ ಒಟ್ಟು 4,000 ಏನಾರ ಆಗಲಿ.
ಏನಾರ ಅಲ್ಲಿ ಕೆಳಗೆ ಮ್ಯಾಕಲ್ಲಿ ನಾನು ಕೆಳಗೆ ಬಿದ್ರು.
ಆಲೂ ಕುರ್ಮದಲ್ಲಿ ಮಿಕ್ಸ್ ಆಗೋ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಅದೇ ಕಪ್ಪಿಂದ ಸ್ವಲ್ಪ ಒಂದು 2 ಕಪ್ ನೀರನ್ನು ಹಾಕಿ ನಾನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಇಂಗ್ರೀಡಿಯೆಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ಆಲೂಗಡ್ಡೆ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನು ಮೊಸರು ತೊಗೊಂಡಿರೋ ಅಳತೆ ಕಪ್ಗೆ ಒಂದು 3 ಕಪ್ ನೀರನ್ನು ಹಾಕಿದ್ದೀನಿ. ಈಗ ಹಾಕಿ ಅದು ಚೆನ್ನಾಗಿ ಕುದಿ ಬರೋವರೆಗೂ ನೀವು ಪ್ಲೇಟನ್ನು ಮುಚ್ಚಬೇಕಾಗುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿನ ಮಕ್ಕಳಿಗೆ ಲಂಚ್ ಬಾಕ್ಸ್ಗೋ ಅಥವಾ ಹಸ್ಬೆಂಡ್ ಬಾಕ್ಸ್, ನೀವು ಮಾರ್ನಿಂಗ್ ಟಿಫನ್ಗಾದರೂ ಈ ರೆಸಿಪಿನ ಮಾಡ್ಬೋದು. ನೋಡಿ, ಈಗ ಪ್ಲೇಟನ್ನು ಓಪನ್ ಮಾಡ್ತಾ ಇದ್ದೀನಿ. ಒಂದು 10 ಮಿನಿಟ್ಸ್ ಆದಮೇಲೆ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಈ ಕುದಿಯಲ್ಲೇ ನೀವು ಒಂದು 5 ನಿಮಿಷ ಚೆನ್ನಾಗಿ ಬಟಾಣಿಯನ್ನು ಕುದಿಸ್ಕೊಳ್ಬೇಕಾಗುತ್ತೆ. ನಾನು ಹೇಳ್ದೆ ಆಗಲೇ ನಿಮಗೆ 70% ಮಾತ್ರ ನೀರಲ್ಲಿ ಬೆಂದಿರುತ್ತೆ. ಹಾಗಾಗಿ ನೋಡಿ, ಒಂದೆರಡು ನಿಮಿಷ ಆದಮೇಲೆ ನಾನಿಲ್ಲಿ ಒಂದು ಆಲೂಗಡ್ಡೆಯನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಮೊದಲು ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ಏನೂ ಹಾಕಿಲ್ಲ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಅದು ಆಲೂ ಕುರ್ಮ ತಿನ್ನುವಾಗ ಆಲೂಗಡ್ಡೆ ನಾವು ಸ್ಮ್ಯಾಶ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಡೈರೆಕ್ಟಾಗಿ ಅದರಲ್ಲೇ ಒಂದು ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಹಾಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು 6ರಿಂದ 7 ಆಲೂಗಡ್ಡೆನ ಕುದಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಈಗ ಹಾಕ್ತಾಯಿದ್ದೀನಿ. ಫಸ್ಟ್ಗೆ ನೀವು ಒಂದು ಆಲೂಗಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕಿಬಿಡಿ. ನಂತರ ಇರುವ ಆಲೂಗಡ್ಡೆನ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕಿ ಒಂದು ಕುದಿ ಮಾತ್ರ ಕುದಿಸ್ಬೇಕು. ಆಲ್ರೆಡಿ ಆಲೂಗಡ್ಡೆ ಎಲ್ಲ ಕುದ್ದಿರುತ್ತಲ್ವ, ಹಾಗಾಗಿ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಗೂ 1.5 ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಮಸಾಲ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಸಾಂಬಾರು ಪೌಡರನ್ನು ಕೂಡ ಹಾಕಿದ್ದೀನಿ. ನೋಡಿ, ಇದಕ್ಕೆ ಬೇಕಂದರೆ ನೀವು ಕಸ್ತೂರಿ ಮೆಂತ್ಯನೂ ಕೂಡ ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಮಸಾಲೆ ಹಾಕಿದ ತಕ್ಷಣ ಒಂದು 5 ನಿಮಿಷ ಚೆನ್ನಾಗಿ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ನೀವು ಚೆನ್ನಾಗಿ ಒಂದು ಕುದಿ ಮಾತ್ರ ಕುದಿಸ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲೂ ಈ ರೆಸಿಪಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಮಸಾಲೆಯನ್ನು ಹಾಕೋಕೆ ಹೋಗಬೇಡಿ, ಕೊತ್ತಂಬರಿ ಅದೆಲ್ಲ ಜಾಸ್ತಿ ಇರೋ ರೆಸಿಪಿನ ಅದೇನೋ ಒಂಥರ ಹೊಸ ರೆಸಿಪಿನ ಅಲ್ಲ.
ನೋಡಿಲ್ಲ.
ಹಾಗಾಗಿ ನಾನು ಸ್ವಲ್ಪ ಮೇಲೆ ಕೊತ್ತಂಬರಿಯನ್ನು ಹಾಕ್ತಾಯಿದ್ದೀನಿ. ಫ್ಲೇವರಿಗೆ ಮಾತ್ರ ಸ್ವಲ್ಪ ಹಾಕಿದ್ದೀನಿ. ಜಾಸ್ತಿ ಕೊತ್ತಂಬರಿ ಸೇವಿಸೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಕೊತ್ತಂಬರಿ ಬದಲು ಟೊಮೆಟೊ ಹಣ್ಣನ್ನು ಹಾಕಿ ನಾನು ಈ ಗ್ರೇವಿನ ಮಾಡಿದ್ದೀನಿ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆಲೂ ಕುರ್ಮ ರೆಡಿಯಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಹೊಸ ಹೊಸ ವೀಡಿಯೋಗಳಿಗೆ ನೀವು ಕಾಯ್ತಾ ಇರಿ. Thank you.